Hi friends, welcome to my channel Pooja's D vlogs. ಇವತ್ತು ಭಾನುವಾರ, ಪ್ರೀತಿಯವರೆಲ್ಲ ಬಂದಿದ್ದಾರೆ ಬೆಂಗಳೂರಿಂದ. ಇವತ್ತು ಒಂಥರ ಖುಷಿ ಅಂತಲೇ ಹೇಳ್ಬೋದು. ಎಲ್ಲ ಜೊತೆಗೆ ಸೇರಿಕೊಂಡ್ರೆ ನಮ್ಮ ಮನೇಲಿ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ನಾನ್ ವೆಜ್ ಇರುತ್ತೆ, ಇಲ್ಲ ಸಿಹಿ ಅಡುಗೆ ಇರುತ್ತೆ, ಎಲ್ಲ ಜೊತೆ ಕೂತ್ಕೊಂಡು ಊಟ ಮಾಡೋದಿರುತ್ತೆ, ಮಾತುಕತೆ ಎಲ್ಲ ನೀವು ನೋಡಿ ಇವತ್ತಿನ ವ್ಲಾಗಲ್ಲಿ ನಿಮ್ಗೆ ಅದು ಸಂಪೂರ್ಣವಾಗಿರುತ್ತೆ. ಬೆಳದಿಂಗಳಲ್ಲೇ ಅವರೆಕಾಯಿ ಸುಲ್ಕೊಂಡು ಮಾತಾಡ್ಕೊಂಡು ಕಾಲಹರಣ ಮಾಡೋದಾಗಿರ್ಬೋದು. ಹಾಗೆ ಪೆಪ್ಪರ್ Chicken ಮಾಡ್ತಾಯಿದ್ದೀನಿ ನನ್ನ ಸ್ಟೈಲಲ್ಲಿ. ಅದ್ರ ಜೊತೆಗೆ ಆ ಪೆಪ್ಪರ್ ಚಿಕನ್ಗೆ ಮನೇಲೇ ಪೌಡರ್ ಹೇಗೆ ರೆಡಿ ಮಾಡೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಎರಡನ್ನೂ ಈ ವಿಡಿಯೋದಲ್ಲಿ ನೋಡ್ಬೋದು. ಜೊತೆಗೆ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ. ಕೊಬ್ಬರಿ ಬೆಲ್ಲ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಫ್ಯಾಮಿಲಿ ಎಂಜಾಯ್ಮೆಂಟ್ನು ಸಹ ನೋಡ್ಬೋದು. ಒಂಥರ ನಿಮಗೂ ಖುಷಿಯಾಗತ್ತೆ. ಹಾಗೆ ಒಂದು ರೆಸಿಪಿನೂ ಶೇರ್ ಮಾಡಿದ್ದೀನಿ ಅಲ್ವಾ. ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ಲಾಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಫ್ಯಾಮಿಲಿ ಎಲ್ಲ ಜೊತೆಗಿದ್ದರೆ ಒತ್ತೋಗೋದೇ ಗೊತ್ತಾಗಲ್ಲ ಅಂತ ಅನಿಸುತ್ತೆ ನನಗಂತೂ ಯಾವಾಗಲೂ. ಅವರೆಲ್ಲ ಬಂದರೆ ಏನಾಗುತ್ತೆ ಅಂದರೆ ಎಲ್ಲ ಸೇರ್ಕೊಂಡು ಅಡುಗೆ ಮಾಡ್ಕೊತೀವಿ, ಜೊತೆ ಕೂತ್ಕೊಂಡು ಊಟ ಮಾಡ್ತೀವಿ. ಅವರಿದ್ದಾಗ ಮಾತ್ರ ಇವೆಲ್ಲ. ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಪ್ರೀತಿ ಬಂದಾಗ ಪಾಪುಗೆ ಒಂದು ಜೊತೆ ಬಳೆ ತಂದಿದ್ಲು, ಜಾತ್ರೆಗೆ ಹೋಗಿದ್ಲಂತೆ ಅಲ್ಲಿ. ಹಾಗಾಗಿ ಪಾಪು ಮನ್ಗಿದ್ಲು, ಅವಳು ಬಂದಾಗ ಅವಳು ಎದ್ದಿರಲಿಲ್ಲ. ಈಗ ಎದ್ದು ಕೂತ್ಬಿಟ್ಟಿದ್ದಾಳೆ. ಹಂಗಾಗಿ ಹೋಗಿ ತೊಗೊಂಡು ಬಂದ್ಲು, ತೋರಿಸೋಣ ಪಾಪುಗೆ ಅಂತ. ಅವಳಿಗೆ ಎಷ್ಟು ಖುಷಿ ಆಗ್ತಿದೆ ನೋಡಿ ಆ ಬಳೆಗಳನ್ನ ನೋಡಿ. ಅದಕ್ಕೆ ನಾನು ಒಂದೊಂದು ಮಾತ್ರ ಹಾಕು, ಹಬ್ಬದ ದಿವಸ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಒಂದೊಂದು ಮಾತ್ರ ಕೈಗೆ ಹಾಕಿಸ್ದೆ. ಅದಕ್ಕಂತೂ ಸಣ್ಣ ಸಣ್ಣ ವಸ್ತುಗಳು ಮಕ್ಕಳು ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಮುದ್ದಮ್ಮ ಮನ್ಗಿದ್ದು ಎದ್ದಿತ್ತು, ಅದಕ್ಕೆ ಅದನ್ನು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು ಅವಳ ಎಕ್ಸ್ಪ್ರೆಷನ್ನ ನೀವು, ಬಳೆ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ ಅಂತ. ನಾನು ಏನಕ್ಕೆ ವಿಡಿಯೋ ಮಾಡ್ಕೊಂಡೆ ಅಂದರೆ ಕೆಲವೊಬ್ಬರಿಗೆ ಮಕ್ಕಳು ವೀಡಿಯೋಸ್ಗಳನ್ನ ನೋಡಿದಾಗ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅವಳದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಬನ್ನಿ ಇವಾಗ ಪೆಪ್ಪರ್ ಚಿಕನ್ಗೆ ಪೌಡರ್ನ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಇವಾಗ ಏನು ತೋರಿಸ್ತಾ ಇದ್ದೀನಿ, ಈ ಪೌಡರ್ನ ನಾವು ಬರೀ Chicken ಐಟಮ್ಸ್ಗಲ್ದೇ ತರಕಾರಿ ಪಲ್ಯಗಳಿಗೂ ಸಹ ಬಳಸ್ಬೋದು. ಅದಕ್ಕೆ ನಾನು ಒಂದು ಬೌಲ್ ತುಂಬ ಮೆಣಸು ತೊಗೊಂಡಿದ್ದೀನಿ. ಇದಕ್ಕೆ ಮೆಣಸೇ ಜಾಸ್ತಿ ಬೇಕಾಗಿರೋದು. ಹಾಗೆಯೇ ಮುಕ್ಕಾಲು ಬೌಲು ಜೀರಿಗೆ, ಒಂದು ಇಪ್ಪತ್ತೈದು ಮೂವತ್ತು ಲವಂಗ, ಹಾಗೆಯೇ ಒಂದೆರಡು ಪೀಸ್ ಚಕ್ಕೆ, ಉದ್ದ ಚ ಉದ್ದಕ್ಕಿರೋಂಥದ್ದು ಒಂದೆರಡು ಪೀಸ್ ಚಕ್ಕೆ, ಅದನ್ನೆಲ್ಲ ಒಂದು ಬಾಣಲಿಗೆ ಹಾಕ್ಕೊಂಡು ಜೊತೆಗೆ ಮೆಂತ್ಯ ಹಾಕ್ಕೊಂಡಿದ್ದೀನಿ, ಅಲ್ಲಿ ಸ್ಕಿಪ್ ಆಗಿದೆ. ಹಾಗಾಗಿ ಎಲ್ಲನೂ ಒಂದು ಬಾಣಲಿಗೆ ಹಾಕ್ಕೊಬಿಡೋಣ. ಜೊತೆಗೆ ಮೆಂತ್ಯನೂ ನೋಡ್ತಾ ಇರ್ಬೋದು, ಅರ್ಧ ಟೀ ಸ್ಪೂನಷ್ಟು ತಗೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ತುಂಬಾ ಪರಿಮಳ ಚೆನ್ನಾಗಿ ಕೊಡುತ್ತೆ ಪಲ್ಯ ಗೊಜ್ಜುಗಳಲ್ಲಿ. ಈಗ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಎಷ್ಟು ಪರಿಮಳ ಬರ್ತಾಯಿತ್ತು ಗೊತ್ತಾ. ಇದನ್ನೆಲ್ಲ ಹುರಿದು ಪೌಡ್ರ್ ಮಾಡಿದ್ರೆ ಸ್ವಲ್ಪ ಕಲರ್ ಕಪ್ಪಗೆ ಬರುತ್ತೆ, ಹಂಗಾಗಿ ಹುರಿಬೇಕು ಅಂತ ಹೇಳೋದು. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕೊಂಡು ಆರಕ್ಕೆ ಇಟ್ಕೊಂಡು ಆಮೇಲೆ ಸಣ್ಣಗೆ ಪೌಡ್ರ್ ಮಾಡ್ಕೊತೀನಿ, ಸಣ್ಣ ಜಾರ್ಗೆ ಹಾಕ್ಕೊಂಡು.
ಬಿಸಿ ಬಿಸಿಲೇ ಹಾಕೋಬಾರ್ದು, ಸ್ವಲ್ಪ ಆರಿದ ಮೇಲೆ ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿ ಸಣ್ಣಗೆ ನುಣುವಾಗೋಗುತ್ತೆ. ನೋಡ್ತಾ ಇರ್ಬೋದು, ಈ ಹದದಲ್ಲಿ ಹಾಕಬೇಕು. ಎಷ್ಟು ಕಪ್ಪು ಕಲರ್ ಬಂದಿದೆ ಅಲ್ವಾ. ಇದು ನಮ್ಮ ನಮ್ಮ ಮನೆಯಲ್ಲಿರೋ ಜನಗಳಿಗೆ ನಾವು ನಮ್ಮ ಮನೇಲಿ ಮಾಡ್ತೀವಿ ಅಂದರೆ ಒಂದು ಮೂರು ಟೈಮ್ ಯೂಸ್ ಮಾಡ್ಬೋದು, ಅವಾಗವಾಗ ಮಾಡ್ಕೋಬೋದು. ನಾನು ಇದನ್ನು ಒಂದು ಗಾಜಿನ ಬಾ ಬಾಟ್ಲಿಗೆ ಹಾಕೊಂಡು ಸ್ಟೋರ್ ಮಾಡಿ ಇಟ್ಕೊತೀನಿ. ಗಾಜಿನ ಬಾಟ್ಲಿಗೆ ಹಾಕೋದ್ರಿಂದ ತುಂಬ ದಿನ ಇಟ್ಟರೂ ಘಮ ಹೋಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು Chicken ತಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿನ ಸೀಳಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಒಂದೆರಡು ಸಣ್ಣದಾಗಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಈಗ ಶುಂಠಿ ಬೆಳ್ಳುಳ್ಳಿನ ನಾನು ಒಂದು ಇಂಚು ಶುಂಠಿ, ಒಂದೆರಡು ಗೆಡ್ಡೆ ದಪ್ಪ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ಕುಟ್ಟಾಣಿಲಿ ಚೆನ್ನಾಗಿ ಕುಟ್ಕೊತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಏನು ಮಿಕ್ಸಿಲಿ ರುಬ್ಬ ಅಂಥದ್ದು ಏನೂ ಇಲ್ಲ, ಬರೀ ಇಷ್ಟೇ ಪದಾರ್ಥಗಳನ್ನ ಬಳಸಿ ಮಾಡೋದು.
Chicken ರೆಸಿಪಿಗೆ ಕಡಿಮೆ ಪದಾರ್ಥಗಳು, ತುಂಬ ಈಸಿಯಾಗಿ ಮತ್ತು ತುಂಬ ಬೇಗನೆ ಆಗುವಂಥ chicken recipe. ಇದು ನನ್ನ ಶೈಲಿಯಲ್ಲಿ ನಿಮಗೆ ತೋರಿಸ್ತಾ ಇರೋದು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇದು ನನ್ನ ನನ್ನ ಸ್ಟೈಲ್ chicken recipe ಅಂತಲೇ ಹೇಳ್ಬೋದು.
ಈಗ ಸ್ವಲ್ಪ ಪೌಡರ್ನ ಇದೇ ಜಾರಲ್ಲಿ ಉಳಿಸ್ಕೊಂಡಿದ್ದೀನಿ ನಾನು ಹಾಕ್ಲಿಕ್ಕೆ ಚಿಕನ್ಗೆ. ಈಗ ಒಂದು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಬೇಕು. ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ನಾನು ಹೆಚ್ಚಿರುವಂಥ ಈರುಳ್ಳಿ ಹಾಕಿ ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿನೂ ಅದ್ರ ಮೇಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿದ್ದರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ, ಅದ್ರ ಫ್ಲೇವರ್ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಪೆಪ್ಪರ್ ಚಿಕನ್ನ ಎರಡು ಮೂರು ಥರ ಮಾಡ್ತೀನಿ, ಇದೊಂದು ರೀತಿಯಲ್ಲಿ ತೋರಿಸಿರೋದು ನಾನು. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಏನು ಜಜ್ಜಿದ್ದೆ ಅದು ಹಾಕೋತಾ ಇದ್ದೀನಿ. ಜಜ್ಜಿ ಹಾಕೊಂಡ್ರೆ ಏನು ಗೊತ್ತಾ, ಅದೇ ಒಂಥರ ಪರಿಮಳ ಕೊಡ್ತಾ ಇರುತ್ತೆ, ರುಬ್ಬ ಹಾಕೊಂಡ್ರೇ ಒಂಥರ ಪರಿಮಳ ಕೊಡ್ತಾ ಇರುತ್ತೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗ್ತಿದ್ದಂಗೆ Chicken ತೊಳೆದಿಟ್ಟಿರೋದೇನಿತ್ತು ಅದು ಹಾಕ್ಕೊಂಡು ಅರಿಶಿನ ಅರಳುಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೆಸಿಪಿ, ಕ್ವಿಕ್ಕಾಗಿ ಮಾಡ್ಕೋಬೋದು. ರಸಮ್ ಮತ್ತು ಬೇಳೆ ಸಾಂಬಾರು ಇಂಥವೆಲ್ಲ ಮಾಡಿದಾಗ ಸೈಡ್ ಡಿಶಾಗಿ ಮಾಡ್ಕೋಬೋದು. ಒಂದು ಕಾಲು ಗಂಟೆಲೆಲ್ಲ ರೆಡಿ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ Chicken ಪೀಸಸ್ನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅವ್ರ ಅಂಗಡಿಗಳಲ್ಲಿ ಏನಾದ್ರು ದಪ್ಪದಾಗಿ ಕಟ್ ಮಾಡಿಕೊಟ್ಟಿದ್ರೆ ಮನೇಲಿ ಸ್ವಲ್ಪ ಕಟ್ ಮಾಡ್ಕೋಬೇಕು ಸಣ್ಣದಾಗಿ. ನಾನು ಇನ್ನೂ ಮುಕ್ಕಾಲು ಭಾಗ ಬೆಂದಿರಲಿಲ್ಲ, ಆಗಲೇ ಸಾಂಬಾರು ಸೊಪ್ಪು ಹಾಕಿದ್ದೀನಿ. ಏಕೆಂದರೆ ಸಾಂಬಾರು ಸೊಪ್ಪಿನ ಫ್ಲೇವರ್ ಚೆನ್ನಾಗಿ ಎಳ್ಕೋಬೇಕು. ಲಾಸ್ಟಿಗೆ ಕೂಡ ಸ್ವಲ್ಪ ಹಾಕ್ತೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಫ್ರೈ ಮಾಡೋಣ. ನೋಡ್ತಾ ಇರ್ಬೋದು, ಈಗ ಅದರಲ್ಲಿರೋ ನೀರೆಲ್ಲ ಬಿಟ್ಟಿದೆ. ಈಗ ಒಂಚೂರು ಫ್ರೈ ಆಗಿ ಅದು ನೀರೆಲ್ಲ ಸೀಬೇಕು. ಅಲ್ಲಿವರೆಗೂ ನೀಟಾಗಿ ಕೈ ಆಡಿಸೋಣ. ಇನ್ನು ನೀರೆಲ್ಲ ನಾನೇನು ಆ್ಯಡ್ ಮಾಡಿಲ್ಲ, ಅದೇ ನೀರಲ್ಲಿ ಸ್ವಲ್ಪ ಬೇಯಲಿ ಚಿಕನ್ನು, ಹಸಿ ವಾಸನೆ ಎಲ್ಲ ಹೋದ ಹೋದ್ಮೇಲೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಯಾಕೆ ಗೊತ್ತಾ, ನಾವು ಸ್ವಲ್ಪ ಈ ಬ್ರೆಸ್ಟ್ ಪೀಸ್ಗಳನ್ನ ಹಾಕಿರೋದ್ರಿಂದ ನೀರು ಬೇಕಾಗತ್ತೆ. ಹಂಗಾಗಿ ನೋಡ್ತಾ ಇರ್ಬೋದು, ಈಗ ಒಂದು ಅರ್ಧ ಭಾಗ ಬೆಂದಿದೆ. ನೋಡ್ತಾ ಇರ್ಬೋದು, ಚಿಕನ್ನಲ್ಲಿ ಆಲ್ಮೋಸ್ಟು ನೀರು ಬಿಟ್ಟು ಫ್ರೈ ಆಗ್ತಿದೆ. ಅದ್ರ ಜೊತೆಗೆ ನಾನೊಂದು ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಅವಶ್ಯಕತೆಯೇ ಇಲ್ಲ, ಸಣ್ಣದಾಗಿ ಪೀಸ್ನ ಮಾಡಿಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ. ಈಗ ಆ ನೀರಲ್ಲೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಆ ಥರ ಕಟ್ ಮಾಡಿದಾಗ ಬೇಗ ಆ ಥರ ಬಿಟ್ಕೊಬಿಡಬೇಕು. ಇದಕ್ಕಿನ್ನು ಎಕ್ಸ್ಟ್ರಾ ನೀರೇನು ಜಾಸ್ತಿ ಬೇಕಾಗಲ್ಲ, ಹಂಗಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಹಾಕಿದಷ್ಟು ಟೇಸ್ಟ್ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನೇನು ಹುರಿದ ಪುಡಿ ಮಾಡಿದ್ದೆ ಅಲ್ವಾ, ಅದು ಆ ಪೌಡರ್ನ ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ ಈಗ.
ಈ ಚಿಕನ್ಗೆ ಎಷ್ಟು ಬೇಕೋ ಆ ಅಳತೆಲಿ ಹಾಕೋತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಹಾಕ್ತೆ ಅಂತಲೇ ಹೇಳ್ಬೋದು, ಯಾಕೆಂದರೆ ನಾನು ಖಾರದ ಪುಡಿ ಏನೂ ಬಳಸಿಲ್ಲ. ಹಂಗಾಗಿ ಇದಕ್ಕೆ ಜಾಸ್ತಿ ಪೆಪ್ಪರ್ ಪೌಡರ್ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿ ಕೊಡ್ತಾ ಇರತ್ತೆ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನಿಟ್ಟಿದ್ದೆ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಚೂರು ನೀರಿನ ಅಂಶ ಎಲ್ಲ ಫುಲ್ ಡ್ರೈ ಆಗಿಬಿಟ್ಟಿದೆ. ಇದು ಅನ್ನ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನಾನು ಲಾಸ್ಟಲ್ಲಿ ಸ್ವಲ್ಪ ಅದೇನಿರುತ್ತೆ ಮೆತ್ಕೊಂಡಿರುತ್ತಲ್ಲ Chicken ಪೀಸಸ್ಗೆ, ಅದನ್ನೇ ಕಲಿಸ್ಕೊಂಡು ತಿಂದೆ. ಅದು ಸ್ವರ್ಗ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬಂದಿತ್ತು.
ಇದೊಂದು ಪೌಡರ್ನ ನಾವು ಮನೇಲೇ ಮಾಡ್ಕೊಂಬಿಟ್ರೆ ಪಲ್ಯಗಳಿಗೆ, Chicken ಐಟಮ್ಸ್ಗಳಿಗೆ ಪ್ರತಿಯೊಂದಕ್ಕೂ ಬಳಸ್ಬೋದು. ಎರಡು ಮೂರು ಐಟಮ್ಸ್ಗಳಿಗೆ ಈ ಪೌಡರ್ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು.
ನಾನೀಗ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಸಿಂಚುಕಲ್ಲಿ ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಇಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಆ ಮೆಣಸು, ಮೆಂತ್ಯ, ಜೀರಿಗೆ ಫ್ಲೇವರ ಚಿಕನಲ್ಲಿ ತಿಂತಾಯಿದ್ರೆ ಅಷ್ಟು ಟೇಸ್ಟ್ ಕೊಡ್ತಾಯಿತ್ತು. ಒಮ್ಮೆ ನಿಮ್ಮ ಮನೇಲಿ ಈ ರೀತಿ ರೆಸಿಪಿನ ಟ್ರೈ ಮಾಡಿ ಕಾಮೆಂಟ್ ಮಾಡಿ ಹೇಗೆ ಬಂತು ಅಂತ. ಬನ್ನಿ ಇವಾಗ ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನಿಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಕೊಬ್ಬರಿ ಎಲ್ಲ ಹೆಚ್ಚಿಟ್ಕೋಬೇಕಿತ್ತು. ಹಾಗಾಗಿ ಬೆಳಗ್ಗೆನೇ ಎದ್ದು ಕೊಬ್ಬರಿ ಮೇಲ್ಭಾಗದೆಲ್ಲ ತುರಿದ್ಬಿಟ್ಟು ಒಂದು ಒದ್ದೆ ಬಟ್ಟೆಗೆ ಕಟ್ಟಿಟ್ಬಿಟ್ಟಿದ್ದೆ. ಅದು ಚೆನ್ನಾಗಿ ಮೆತ್ತಗಾಗಿತ್ತು. ಇವಾಗ ಕಟ್ ಮಾಡಲಿಕ್ಕೆ ಈಸಿ ಆಗಿ ಆಗುತ್ತೆ ಅಂದ್ಬಿಟ್ಟು ತೆಗೆದು ಕಟ್ ಮಾಡ್ತಾಯಿದ್ದೀನಿ. ಬಿಸಿಲು ಒಂದು ವಾರದಿಂದ ಇರಲೇ ಇಲ್ಲ, ಎಳೆ ಬಿಸಿಲು ಈ ರೀತಿಯಾಗಿ ಇರ್ತಿತ್ತು. ಹಾಗಾಗಿ ನಾನು ಇವತ್ತು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಒಂಚೂರು ಪರವಾಗಿಲ್ಲ, ಇವತ್ತಿಂದ ಬಿಸಿಲು ಚೆನ್ನಾಗಿ ಬರ್ತಾಯಿದೆ. ಹಾಗಾಗಿ ಬೆಲ್ಲನೂ ತರಿಸಿದ್ದೀನಿ. ಅದನ್ನು ಸಹ ಒಂದೆರಡು ಟೈಮ್ ಬಿಸಿಲಲ್ಲಿ ಇಟ್ಬಿಟ್ಟು ಕಟ್ ಮಾಡಿದ್ರೆ ಚೆನ್ನಾಗಿ ಕಟ್ ಮಾಡ್ಬೋದು. ತರಿಸಿದಂಗೆ ಕಟ್ ಮಾಡಿಬಿಟ್ರೆ ಏನಾಗೋದು ಗೊತ್ತಾ, ಪುಡಿ ಆದಂಗೆ ಆಗಿಬಿಡುತ್ತೆ. ಬೆಲ್ಲನ ಒಂದು ದಿನ ಅಥವಾ ಎರಡು ದಿನ ಬಿಸಿಲಲ್ಲಿ ಇಟ್ಬಿಟ್ಟು ಕಟ್ ಮಾಡಿದ್ರೆ ಒಂದೇ ದಿವಸದಲ್ಲಿ ಕಟ್ ಮಾಡ್ಬೋದು. ನಾನಿಲ್ಲಿ ಎರಡು ಕೊಬ್ಬರಿ ತೊಗೊಂಡಿದ್ದೀನಿ. ನಾನು ಮೊದಲಿಗೆ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡು ನಾನು ಬ್ಲೇಡಲ್ಲೇ ಕಟ್ ಮಾಡೋದು. ನಾನು ನನಗೆ ಬ್ಲೇಡಲ್ಲಿ ಕಟ್ ಮಾಡಿದ್ರೆ ಬೇಗನೆ ಆಗುತ್ತೆ. ಅದು ನನ್ನ ಒಂದು ಐಡಿಯಾ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿ ಕಟ್ ಮಾಡ್ತಾರೆ, ಚಾಕುಲೆ ಕಟ್ ಮಾಡ್ತಾರೆ, ಇಳಿಗೆ ಮಣ್ಣಲ್ಲಿ ಕಟ್ ಮಾಡ್ತಾರೆ. ನನ್ನ ಕೈ ಹದ ಬಂದು ಹದ ಸಿಕ್ಕಿರೋದು ನನಗೆ ವರ್ಷ ವರ್ಷ ನಾನು ಯಾವಾಗಲೂ ಬ್ಲೇಡಲ್ಲೇ ಕಟ್ ಮಾಡೋದು. ಚಾಕಲ್ಲಿ ಈ ಥರ ಸ್ಲೈಸ್ ಮಾಡಿ ಇಟ್ಕೋತೀನಿ. ಐದು ನಿಮಿಷಕ್ಕೆ ಬ್ಲೇಡಲ್ಲಿ ಕಟ್ ಮಾಡಾಕ್ತೀನಿ. ಒಂದು ಕಾಲು ಗಂಟೆಲೇ ಎರಡು ಕೊಬ್ಬರಿನ ಹೆಚ್ಚಾಕ್ಬಿಟ್ಟೆ. ಹೊಸ ಬ್ಲೇಡಲ್ವಾ, ನೋಡ್ಕೊಂಡು ಕಟ್ ಮಾಡಬೇಕು, ಕೈಗೆ ಕಟ್ಟಾಗೋ ಚಾನ್ಸ್ ಇರುತ್ತೆ. ನಾನು ಈ ರೀತಿಯಾಗಿ ಕಟ್ ಮಾಡೋದು. ನನಗೆ ಅಕ್ಕ ಹೇಳ್ಕೊಟ್ಟಿದ್ದಿದ್ದು. ಮೊದಲೆಲ್ಲ ನಾನು ಚಾಕುಲೇ ಕಟ್ ಮಾಡ್ತಾಯಿದ್ದೆ. ಅಕ್ಕ ಏನು ಮಾಡಿದ್ಲು ಅಂದರೆ, ಅವಳು ಬ್ಲೇಡಲ್ಲಿ ಕಟ್ ಮಾಡೋದು ನೋಡಿ ನಾನು ಒಂದು ಈಗ ಒಂದು ಐದಾರು ವರ್ಷದಿಂದ ಈಚೆಗೆ ನಾನು ಬ್ಲೇಡಲ್ಲೇ ಕಟ್ ಮಾಡ್ತಾಯಿರೋದು. ಎಷ್ಟು ಶಾರ್ಪ್ ಇತ್ತು ಅಂದರೆ ಬ್ಲೇಡು, ಲಾಸ್ಟಲ್ಲಿ ಒಂದು ಸ್ವಲ್ಪ ಕೈ ಕೂಡ ಕಟ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಬ್ಲೇಡಲ್ಲಿ ಕಟ್ ಮಾಡ್ತೀನಿ ಅನ್ನೋದಾದರೆ ಸ್ವಲ್ಪ ಹುಷಾರಾಗಿ ಕಟ್ ಮಾಡಿ, ಮಕ್ಕಳು ಮರಿ ಕೈಗೆ ಸಿಕ್ದಂಗೆ ಇಟ್ಕೋಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ಬೇಗ ಕಟ್ ಮಾಡ್ಬೋದು ಅಂತ.
ಮೊದಲೆಲ್ಲ ನಾವು ಮದುವೆಗಿಂತ ಮುಂಚೆ ಬೆಲ್ಲ ಎಲ್ಲ ದೊಡ್ಡ ದೊಡ್ಡ ಬ ಅಚ್ಚಲ್ಲಿರೋದು, ಕಟ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಅನ್ಸೋದು, ತುಂಬ ದಿನ ಹಿಡಿಯೋದು. ಇವಾಗ ಒಂದು ಎರಡು ಮೂರು ವರ್ಷದಿಂದ ಈ ರೀತಿಯಾಗಿ ಬೆಲ್ಲಗಳು ಸಿಗ್ತಾ ಇದ್ದಾವೆ, ಬೇಗನೆ ಕಟ್ ಮಾಡ್ಬೋದು. ಒಂದೆರಡು ದಿನ ಬಿಸಿಲಲ್ಲಿ ಇಟ್ಬಿಟ್ರೆ ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ, ಆಗ ತುಂಬ ತುರಿ ಬರೋದಿಲ್ಲ, ಸ್ಲೈಸಸ್ ಚೆನ್ನಾಗಾಗತ್ತೆ ಅಂತಲೇ ಹೇಳ್ಬೋದು. ಬಿಸಿಲು ತೋರಿಸ್ತೀನಿ ಬನ್ನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಬಿಸಿಲಿದೆ, ಏನು ಮಾಡೋದು, ಬಿಸಿಲೇ ಸರಿಯಾಗಿಲ್ಲ. ಈಗ ಜಸ್ಟ್ ಬಿಸಿಲು ಬಂದಿತ್ತು, ಒಂದು ಅರ್ಧ ಗಂಟೆಲಾಗಲೇ ಈ ಥರ ಆಗಿದೆ, ಏನು ಮಾಡೋಂಗಿಲ್ಲ. ನೋಡೋಣ ಬನ್ನಿ, ಹೆಚ್ಚೋದ್ರಲ್ಲಿ ಬಿಸಿಲು ಬಂದರೂ ಬರ್ಬೋದು. ಹೊರಗಡೆಗೆ ಇಟ್ಬಿಡ್ತೀನಿ ಬೆಲ್ಲನೂ ಕೊಬ್ಬರಿನೂ ತೊಗೊಂಡೋಗಿ. ನೋಡಿ ಈ ಹದದಲ್ಲಿ ಬಂದಿದೆ ಬಿಸಿಲು, ಪರವಾಗಿಲ್ಲ, ಸ್ವಲ್ಪ ಒಣಗುತ್ತೆ. ಬೆಲ್ಲನ ನಾಳೆ ಕಟ್ ಮಾಡಿಬಿಡ್ತೀನಿ. ಅಮ್ಮನೂ ಕೊಬ್ಬರಿನ ಒಡ್ಕೋತಾ ಇದ್ದಾರೆ ಹೊರಗಡೆನೆ, ಅವರು ಕಟ್ ಮಾಡ್ಕೋತಾರಂತೆ. ಪ್ರೀತಿಗೆ ಎಲ್ಲರಿಗೂ ಕೊಡಬೇಕು, ನಾನು ಅಲ್ಲೇ ಮಾಡ್ಕೋತೀನಿ, ನೀನು ಇಲ್ಲಿ ಮಾಡ್ಕೊ ಅಂತ ಹೇಳಿದರು. ಹಾಗಾಗಿ ನಾನು ಈ ರೀತಿಯಾಗಿ ಒಂದು ಪೇಪರ್ ಹಾಸ್ಕೊಂಡು ಒಂದು ಚಾಕು ಇಟ್ಕೊಂಡು ಲಟ್ಟಣಿಗೆಲಿ ಫಸ್ಟು ಒಂದು ನಾಲ್ಕು ಭಾಗ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತೀನಿ. ಟಿ ವಿ ನೋಡ್ತಾ ಏನೇನಾರ ಕೆಲಸ ಫ್ರೀಯಾಗಿರ್ತೀನಲ್ವ, ಆವಾಗ ಕುತ್ಕೊಂಡು ಕಟ್ ಮಾಡ್ಕೊತೀನಿ. ಬಿಸಿಲಲ್ಲಿ ಆದಷ್ಟು ಒಣಗಿಸ್ಬಿಟ್ರೆ ನಾವು ಯಾವಾಗ ಬೇಕು ಅವಾಗ ಕಟ್ ಮಾಡ್ಕೋಬೋದು. ನಾವು ಈಗಲೇ ಕಮ್ಮಿ ಕೊಬ್ಬರಿ ಬೆಲ್ಲ ಎಲ್ಲ ಮಾಡೋದು. ನನ್ನ ಮದುವೆಗಿಂತ ಮುಂಚೆ ಎಲ್ಲ ಒಂದೊಂದು ಕೆ ಜಿಗಟ್ಟಲೆ ಮಾಡ್ತಾಯಿದ್ದಿದ್ದು, ಎಲ್ಲ ಒಂದೊಂದು ಕೆ ಜಿ ತಂದು. ಈಗ ಇಂಟ್ರೆಸ್ಟೇ ಕಮ್ಮಿ ಆಗೋಗಿದೆ. ನಮ್ಮ ಕಡೆ ಅಂತೂ ಆದಷ್ಟು ಮಾಡ್ತಾರೆ, ಬೆಂಗಳೂರು ಸೈಡಲ್ಲಂತೂ ಮಾಡೋದೇ ನನ್ನ ಕಣ್ಣಿಂದ ನೋಡಿಲ್ಲ. ನಾನು ಬೆಂಗಳೂರಲ್ಲಿದ್ದೆ ಅಲ್ವಾ, ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಾಳಿನ ವಿಡಿಯೋದಲ್ಲಿ ಹಬ್ಬಕ್ಕೆ ನಾನು ಆನ್ಲೈನಿಂದ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಕಿಚನ್ ಐಟಮ್ಸ್ ಇರ್ಬೋದು, ಬಟ್ಟೆ ಆಗಿರ್ಬೋದು, ಎಲ್ಲನೂ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಸಹ ಮಿಸ್ ಮಾಡ್ದಂಗೆ ನೋಡಿ. ನೋಡ್ತಾ ನೋಡ್ತಾ ಸಂಜೆ ಆಗೇ ಬಿಡ್ತು. ಸಿಂಚು ಏನು ಮಾಡ್ತಾಳೆ ಅಂದರೆ ಓದ್ಕೋತಿದ್ದಾಳೆ ಸ್ವಲ್ಪ. ಅವಳು ನೋಡಿದೆ ಏನು ಮಾಡ್ತಾಳೆ ಅಂದ್ಬಿಟ್ಟು. ಹೊರಗಡೆ ಬಂದರೆ ಜೈ ಫೋನಲ್ಲಿ ಮಾತಾಡ್ತಿದ್ದಾನೆ. ಪ್ರೀತಿಯವರು ನಾನೇನು ಮಾಡಿಬಿಟ್ಟಿದ್ದೆ ಅಂದರೆ ಅವರೆಕಾಯಿನ ತಂದಿಂದೆ ಹಂಗೆ ಇಟ್ಬಿಟ್ಟಿದ್ದೆ, ಮರ್ತ್ಕೊಂಡಿದ್ದೆ. ಅದು ನೋಡಿದ್ರೆ ಈ ರೀತಿಯಾಗಿತ್ತು. ಅಮ್ಮ ಅವರು ಪ್ರೀತಿ ಎಲ್ಲ ಚೆನ್ನಾಗಿರೋದೆಲ್ಲ ಆರಿಸಿ ಆರಿಸಿ ಸುಲಿತಾ ಇದ್ದಾರೆ. ನನ್ನಿಂದ ಅವ್ರಿಗೊಂದು ರಿಸ್ಕ್ ಅಂತಲೇ ಹೇಳ್ಬೋದು. ನಾನು ಜಾಯ್ನ್ ಆಗ್ತೀನಿ ಈಗ, ಅಡುಗೆ ರೆಡಿ ಮಾಡಿ ಮಾಡ್ತಾಯಿದ್ದೀನಲ್ಲ, ಅನ್ನ ಮುದ್ದೆಗೆ ಇಟ್ಬಿಟ್ಟು ಬಂದು ನಾನು ಸಹ ಕಾಳು ಚಿಲ್ ಕಾಳೆಲ್ಲ ಚಿಲ್ಕಿಸೋದಿದೆ, ಜೊತೆಲೆಲ್ಲ ಕುತ್ಕೊಂಡು ಚಿಲ್ಕಿಸೋಣ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಸುಲಿದು ಬಿಡಲಿ, ನಾನು ನೆನೆಸಿರೋ ಕಾಳು ತರ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ರೇಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ರಾತ್ರಿ ಊಟಕ್ಕೆ ಮಧ್ಯಾಹ್ನದ ಕೈಮಾ ಸಾರು ಕೂಡ ಮಿಕ್ಕಿದೆ, ಪೆಪ್ಪರ್ ಚಿಕನ್ ಕೂಡ ಮಾಡಿದ್ದೆ ಅಲ್ವಾ, ಅದೇ ಆಯಿತು. ನಾನು ಊಟ ಮಾಡೋದೆಲ್ಲ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲೇ ಇಲ್ಲ, ಸಾರಿ. ಊಟ ಎಲ್ಲ ಆದಮೇಲೆ ಪ್ರೀತಿಯವ್ರು ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ಹೋಗ್ತೀವಿ ಅಂದರು. ಹಂಗಾಗಿ ಕಾಳೆಲ್ಲ ಚಿಲ್ಕ್ಸೋದಿತ್ತಲ್ವ, ಬೆಳದಿಂಗಳಲ್ಲಿ ಕುತ್ಕೊಂಡು ಎಲ್ಲ ಮಾತಾಡಿಕೊಂಡು ರೇಗಿಸ್ಕೊಂಡು ಏನಾರ ವಿಚಾರಗಳಿರುತ್ತಲ್ವ ಫ್ಯಾಮಿಲಿ ಅಂದಮೇಲೆ ಎಲ್ಲದ್ರದ್ದು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚಂದ ಅಲ್ವಾ ಈ ರೀತಿಯಾಗಿ. ನಿಮಗೂ ಇಷ್ಟ ಆಗ್ಬೋದು ಅಂದ್ಕೊತೀನಿ ನಮ್ಮ ಫ್ಯಾಮಿಲಿ. ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಪ್ರೀತಿಯವ್ರು ಕೂಡ ಹೊರಟರು. ಚಿಟ್ಟೆ ಪ್ರೀತಿನ ಏನಂತಾಳೆ ಅಂದರೆ ಪಿ ಪಿ ಅಂತ ಕರೀತಾಳೆ. ಪಿ ಪಿ ಜೊತೆ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ಲು, ನೋಡ್ತಾ ಇರ್ಬೋದು.
ಆದರೆ ಇನ್ನೊಂದು ಏನಂದರೆ, ದೇವರಾಜು ಮೇಲೆ ಅದಕ್ಕೆ ಏನೋ ಒಂಥರ ಅಭಿಮಾನ, ಪ್ರೀತಿ.
ಬಾಯ್.
ನಾವೆಲ್ಲ ಅಷ್ಟು ಕರ್ಕೊಳಕ್ಕೆ ಹೋದರೂ ಹಠ ಮಾಡ್ತಾಯಿದ್ಲು. ಸಿಂಚುಗಂತೂ ಒಡೆಯೋದಕ್ಕೆ ಹೋಗ್ತಾಯಿದ್ಲು ಅವಳು, ಬಾರೆ ಬಾರೆ ಅಂತ ಕರೆಯೋಕೆ ಹೋದರೆ.
ಎತ್ಕಳೆ ಸಿಂಚು, ಎತ್ಕಳೆ ಸಿಂಚು.
ಆದರೆ ದೇವರಾಜು ಕರೆದಿದ್ದು ಒಂದೇ ಮಾತಿಗೆ ಬಂದುಬಿಡ್ತು. ಅದೆಷ್ಟು ಖುಷಿ ಆಯ್ತಂದರೆ, ಇನ್ನೂ ಒಂದು ಕೆಲವೊಂದು ತುಂಬಾ ಒಳ್ಳೊಳ್ಳೆ ವಿಡಿಯೋ ಇದೆ ಪಾಪುದು, ಅದನ್ನೆಲ್ಲ ನಾನು ಆದಷ್ಟು ಒಂದು ವಿಡಿಯೋ ಮಾಡಿ ಹಾಕೋಣ, ಅವಳು ಬರ್ತಡೇ ಟೈಮಲ್ಲಿ ಹಾಕೋಣ ಅಂತ ಸುಮ್ಮನಿದ್ದೀನಿ. ಈಗ ನೋಡ್ತಾ ಇರ್ಬೋದು, ದೇವರಾಜು ಕರಿತಿದ್ದಂಗೆ ಸುಮ್ಮನೆ ಬಂದ್ಬಿಟ್ಲು ಅವಳು. ನನಗೆ ಅದೇ ಒಂಥರ ಖುಷಿ ನೋಡಲಿಕ್ಕೆ. ಮಕ್ಳು ಈ ಥರ ಎಲ್ಲ ಮಾಡೋದು ಎಷ್ಟು ಚೆಂದ ಅಲ್ವಾ ಫ್ರೆಂಡ್ಸ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ಲಾಗಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ.
ಬಾಯ್ ಕಣ್ ಪ್ರೀತಿ.
ನೆಕ್ಸ್ಟ್ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ, ಬಾಯ್.